ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ ivaan kavitha. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಹಾಗೆಯೇ ಇವತ್ತೊಂದು ಸಣ್ಣ ವ್ಲಾಗ್. ಏನು ವ್ಲಾಗಪ್ಪ ಅಂತ ಹೇಳಿದ್ರೆ, ನಾನಿವತ್ತು ನನ್ನ ಹಸ್ಬೆಂಡದು ಅಕ್ಕನ ಮನೆಗೆ ಬಂದಿದ್ದೀನಿ. ಬಿಸಿಲಿರುವ ಟೈಮಲ್ಲಿ ಅವ್ರ ಮನೆ ಮುಂದಗಡೆ ಹೂವಿನ ಗಿಡಗಳು ತುಂಬ ಸಣ್ಣದಾಗಿತ್ತು. ಆ ಟೈಮಲ್ಲಿ ನಾನು ಯೂಟ್ಯೂಬ್ ವ್ಲಾಗ್ ಏನು ಮಾಡಿರಲಿಲ್ಲ. ಇವಾಗ ಮಳೆ ಬಂದಮೇಲೆ ಇದೇ ಫಸ್ಟ್ ಟೈಮ್ ಬಂದಿದ್ದು. ಇವಾಗ ನೋಡ್ತೀನಿ ಅವ್ರ ಮನೆ ಮುಂದೆ ಹಚ್ಚ ಹಸಿರು ಆಗಿ ಹೂವಿನ ಗಿಡಗಳು ಹೇಗೆ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರೆ, ನನಗಂತೂ ನೋಡಿದ್ಮೇಲೆ ಒಂದು ವ್ಲಾಗ್ ಮಾಡೋದೇ ಇರ್ತೀನ, ತುಂಬ ಇಷ್ಟ ಆಯಿತು. ಸೊ ನೋಡ್ತಾ ಇದ್ದೀರಲ್ವ ನೀವು ಸಹ ಹೇಗಿದೆ ಅಂತ, ಹೇಗೆ ಕಾಣಿಸ್ತಾ ಇದೆ ಅಂತೆಲ್ಲ ಬಿಟ್ಟು. ಆದರೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಒಂದು ಮಳೆ ಬಂದ ಟೈಮಲ್ಲಿ ಮನೆ ಮುಂದೆಗಡೆ ಹೂವಿನ ಗಿಡಗಳು ಹಚ್ಚ ಹಸಿರು ಆಗಿ ನಮಗೆ ಕಾಣಬೇಕಾದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವ, ಎಷ್ಟು ಸಂತೋಷವಾಗುತ್ತೆ ಅಲ್ವ. ನನಗಂತೂ ಹಾಗೇನೆ ತುಂಬ ಇಷ್ಟ ಆಯಿತು. ನಾನು ಯೋಚನೆ ಮಾಡಿದೆ, ಆ ಸಣ್ಣದಾಗಿರ್ಬೇಕಾದ್ರೆ ಹೂವಿನ ಗಿಡಗಳು ಆವಾಗ ಒಂದು ವ್ಲಾಗ್ ಮಾಡಿ ಇವಾಗ ಈ ಥರ ಬೆಳೆದಿದೆ ಅನ್ನೋದನ್ನ ತೋರಿಸ್ಬೇಕಿತ್ತು. ಬಟ್ ನಾನು ಆ ಟೈಮಲ್ಲಿ ನಾವು ವ್ಲಾಗ್ ಮಾಡಿರಲಿಲ್ಲ, ಯಾಕಂದರೆ ಸಣ್ಣದಾಗಿತ್ತಲ್ವ ಗಿಡಗಳು. ಹಾಗಾಗಿ ನೋಡಿದ್ರೆ ಇದು ದೊಡ್ಡ ಪಾತ್ರೆ ಅಂತ ಹೇಳ್ತಾರೆ. ಮಕ್ಕಳಿಗೆಲ್ಲ ಹುಷಾರಿಲ್ಲ ಅಂತ ಹೇಳೋ ಟೈಮಲ್ಲೆಲ್ಲ ಅದರಲ್ಲಿ ಏನೋ ಔಷಧಿ ಏನೋ ಮಾಡ್ತಾರಂತ. ನಿಮ್ಮ ಕಡೆ ಏನು ಹೇಳ್ತಾರಂತ ಗೊತ್ತಿಲ್ಲ ನನಗೆ. ಸೊ ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೋಡಿ ಕಾಮೆಂಟ್ ಮಾಡಿ. ಹಾಗೆಯೇ ಈ ಸಣ್ಣ ವ್ಲಾಗ್ ನಿಮಗೆ ಎಲ್ಲಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಒಳ್ಳೊಳ್ಳೆ ವ್ಲಾಗ್ಸ್ ಹಾಕ್ತಾ ಇರ್ತೀನಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರ್ರಿ. ಹಾಗೆಯೇ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಲ್ವ ಮನೆ ಮುಂದುಗಡೆ, ನೋಡ್ತಾ ಇದ್ದೀರಲ್ವ. ಟಾಟಾ, ಬೈ.